ಜೂನ್ 12ರಂದು ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಟೇಕ್ ಆಫ್ ಆದ ಕೆಲವೇ ಸೆಕೆಂಡುಗಳಲ್ಲಿ ವಿಮಾನವೊಂದು ಪತನಗೊಂಡಿದ್ದು ಹೇಗೆ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದೀಗ ತನಿಖಾ ತಂಡಗಳಿಗೆ ದುರಂತದ ಸ್ಥಳದಲ್ಲಿ ಸಿಕ್ಕ ಒಂದು ಸಣ್ಣ ಸುಳಿವು ಈ ಭೀಕರ ಅಪಘಾತದ ಹಿಂದಿನ ಭಯಾನಕ ಸತ್ಯವನ್ನ ತೆರೆದಿಡೋ ಸಾಧ್ಯತೆ ಇದೆ. ಅಪಘಾತದ ಫೋಟೋಗಳಲ್ಲಿ ಕಾಣಿಸಿದ ಒಂದು ಬೂದು ಬಣ್ಣದ ಚುಕ್ಕೆ ಈಗ ತನಿಖೆಯ ಕೇಂದ್ರ ಬಿಂದು. ಅದು ಬೇರೇನೂ ಅಲ್ಲ, ವಿಮಾನದ ಒಂದು ರಹಸ್ಯ ತುರ್ತು ಸಾಧನ. ಈ ಸಾಧನವೇ ಈಗ ಹೇಳುತ್ತಿದೆ ಆ ವಿಮಾನದ ಎರಡು ಎಂಜಿನ್ಗಳು ಏಕಕಾಲದಲ್ಲಿ ಹೇಗೆ ವಿಫಲಗೊಂಡಿದ್ವು. ಈ ರಹಸ್ಯ ಸಾಧನವನ್ನ ರ್ಯಾಮ್ ಏರ್ ಟರ್ಬೈನ್ ಅಂತ ಕರೀತಾರೆ. ಸರಳವಾಗಿ ಹೇಳಬೇಕು ಅಂದ್ರೆ ಇದು ವಿಮಾನದ ಮಿನಿ ಜನರೇಟರ್. ಸಾಮಾನ್ಯವಾಗಿ ವಿಮಾನದ ಎರಡು ಎಂಜಿನ್ಗಳು ಕೆಲಸ ಮಾಡುವಾಗ ವಿಮಾನದ ಲೈಟ್, ಕಂಟ್ರೋಲ್ ಮತ್ತು ಇತರ ವ್ಯವಸ್ಥೆಗಳಿಗೆ ಶಕ್ತಿ ಸಿಗತ್ತೆ. ಒಂದು ವೇಳೆ ಊಹಿಸಲು ಅಸಾಧ್ಯವಾದ ಸಂದರ್ಭದಲ್ಲಿ ಎರಡು ಎಂಜಿನ್ಗಳು ಒಟ್ಟಿಗೆ ಕೆಟ್ಟು ನಿಂತರೆ ವಿಮಾನಕ್ಕೆ ವಿದ್ಯುತ್ ಸಂಪರ್ಕ ಕಡಿತಗೊಳ್ಳುತ್ತೆ. ಆಗ ಈ ಪುಟ್ಟ ಫ್ಯಾನ್ ಅಂದ್ರೆ ರ್ಯಾಟ್ ತನ್ನಿಂತಾನೇ ವಿಮಾನದ ಹೊಟ್ಟೆಯಿಂದ ಹೊರಬರುತ್ತೆ. ವಿಮಾನ ಮುಂದಕ್ಕೆ ಚಲಿಸುವ ಗಾಳಿಯ ರಭಸಕ್ಕೆ ಇದು ತಿರುಗಲು ಶುರುವಾಗಿ ವಿಮಾನವನ್ನ ನಿಯಂತ್ರಿಸಲು ಬೇಕಾದ ಕನಿಷ್ಠ ವಿದ್ಯುತ್ತನ್ನ ಉತ್ಪಾದಿಸುತ್ತೆ. ಇದು ಪೈಲಟ್ಗಳಿಗೆ ವಿಮಾನವನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳುವ ಬದಲು ಅದನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ತುರ್ತು ಲ್ಯಾಂಡಿಂಗ್ ಮಾಡಲು ಕೊನೆಯ ಅವಕಾಶ. ವಾಯುಯಾನ ತಜ್ಞರ ಪ್ರಕಾರ ಈ ರ್ಯಾಟ್ ಹೊರಬಂದಿದೆ ಅಂದರೆ ಅದರರ್ಥ ಒಂದೇ, ವಿಮಾನದ ಹೃದಯದಂತಿದ್ದ ಎರಡು ಎಂಜಿನ್ಗಳು ಏಕಕಾಲಕ್ಕೆ ನಿಂತು ಹೋಗಿದ್ವು. ಇದು ಅತಿ ಅಪರೂಪದ ಘಟನೆ. ಟೇಕ್ ಆಫ್ ಆಗುವಾಗ ಎಲ್ಲವೂ ಸರಿಯಾಗಿತ್ತು, ಹವಾಮಾನ ಚೆನ್ನಾಗಿತ್ತು, ಪೈಲಟ್ಗಳು ಯಾವುದೇ ಸಮಸ್ಯೆ ಇದೆ ಅಂತ ಹೇಳಿರಲಿಲ್ಲ. ಆದರೆ ಆಕಾಶಕ್ಕೆ ಹಾರಿದ ಕೆಲವೇ ಕ್ಷಣಗಳಲ್ಲಿ ಎರಡು ಎಂಜಿನ್ಗಳ ಶಕ್ತಿ ನಷ್ಟವಾಗಿದೆ. ಶಕ್ತಿ ಇಲ್ಲದ ಕಾರಣ ವಿಮಾನಕ್ಕೆ ಎತ್ತರಕ್ಕೆ ಹಾರಲು ಸಾಧ್ಯವಾಗಲಿಲ್ಲ. ಪೈಲಟ್ಗಳು ಮೇ ಡೇ ಅಂತ ತುರ್ತು ಕರೆ ಮಾಡಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ವಿಮಾನ ಹಿಡಿತ ತಪ್ಪಿ ಕೆಳಕ್ಕೆ ಕುಸಿದು ಬಿಟ್ಟಿದೆ. ಈ ಪುಟ್ಟ ಫ್ಯಾನ್ ಹೊರಬಂದು ಪೈಲಟ್ಗಳಿಗೆ ನಿಯಂತ್ರಣವನ್ನ ಉಳಿಸಿಕೊಳ್ಳಲು ಸಹಾಯ ಮಾಡಲು ಪ್ರಯತ್ನಿಸಿದ್ರೂ ಎತ್ತರ ಮತ್ತು ಸಮಯದ ಅಭಾವದಿಂದ ದುರಂತವನ್ನ ತಪ್ಪಿಸಲು ಸಾಧ್ಯವಾಗಲೇ ಇಲ್ಲ. ಎರಡು ಎಂಜಿನ್ಗಳು ಹಾಗಾದ್ರೆ ಒಟ್ಟಿಗೆ ಫೇಲ್ ಆಗೋದಕ್ಕೆ ಕಾರಣವಾದ್ರೂ ಏನೋ? ಕಲುಷಿತ ಇಂಧನ, ಯಾಂತ್ರಿಕ ದೋಷ, ವಿದ್ಯುತ್ ವ್ಯವಸ್ಥೆಯ ವೈಫಲ್ಯ ಇರಬಹುದಾ? ಹೌದು, ವಿಮಾನಕ್ಕೆ ತುಂಬಿದ ಇಂಧನದಲ್ಲಿ ಹಾಗಾದ್ರೆ ಏನಾದರೂ ಸಮಸ್ಯೆ ಇತ್ತೆ? ಎರಡು ಎಂಜಿನ್ಗಳಿಗೆ ಸಂಬಂಧಪಟ್ಟ ಒಂದೇ ಯಾಂತ್ರಿಕ ಭಾಗದಲ್ಲಿ ದೋಷ ಉಂಟಾಯಿತೆ? ಇಡೀ ವಿಮಾನದ ಎಲೆಕ್ಟ್ರಿಕಲ್ ಸಿಸ್ಟಮ್ ಕುಸಿದು ಬಿದ್ದಿದೆ. ಅತ್ಯಂತ ಅನುಭವಿ ಪೈಲಟ್ಗಳಾದ ಕ್ಯಾಪ್ಟನ್ ಸುಮಿತ್ ಮತ್ತು ಫಸ್ಟ್ ಆಫೀಸರ್ ಕ್ಲೈವ್ ಅವರ ಕೈಯಲ್ಲಿದ್ದ ವಿಮಾನ ಎಷ್ಟು ಪತನಗೊಂಡಿತು ಅನ್ನೋದು ಸತ್ಯ.
ಈಗ ಈ ಪುಟ್ಟ ಫ್ಯಾನ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಿಂದ ಹೊರಬರಬೇಕಾಗಿದೆ. ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ ಇಡೀ ದೇಶವನ್ನ ಬೆಚ್ಚಿ ಬೀಳುವಂತೆ ಮಾಡಿದ್ದಂತೂ ಸತ್ಯ. ಇದರಲ್ಲಿ ನೂರಾರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ದುರಂತದಲ್ಲಿ ಸಾವನ್ನಪ್ಪಿದವರನ್ನ ಪತ್ತೆ ಹಚ್ಚೋದಕ್ಕೆ ಅಸಾಧ್ಯವಾಗಿತ್ತು. ಸಂಪೂರ್ಣ ಸುಟ್ಟ ಸ್ಥಿತಿಯಲ್ಲಿ ಮೃತದೇಹಗಳು ಸಿಕ್ಕಿತ್ತು. ಅದನ್ನ DNA ಪರೀಕ್ಷೆಗೆ ಒಳಪಡಿಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುವ ಪ್ರಕ್ರಿಯೆ ನಡೆಯಿತು. ಆದರೆ ಈ ಮಧ್ಯೆಯೇ ಈ ದುರಂತ ನಡೆದ ಸ್ಥಳದಲ್ಲಿ ಮತ್ತು ಅವಶೇಷಗಳಿಂದ ಸತ್ಯವನ್ನ ಹುಡುಕುವ ಪ್ರಯತ್ನ ನಡೆದಿದೆ. ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿದೆ. ಜೊತೆಗೆ FDR ಮತ್ತು CVRನ ಮಾಹಿತಿಯನ್ನ ಕಲೆ ಹಾಕುವ ಪ್ರಯತ್ನ ನಡೆದಿದೆ ಮತ್ತು ಅವಶೇಷಗಳ ಅಡಿ ಸಿಕ್ಕ ಚಿನ್ನ ಮತ್ತು ಹಣವನ್ನ ಸಂಗ್ರಹಿಸಲಾಗಿದೆ. ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಜೂನ್ 12ರಂದು 2025ರಂದು ಲಂಡನ್ಗೆ ತೆರಳುತ್ತಾ ಇದ್ದ ಏರ್ ಇಂಡಿಯಾ ವಿಮಾನ AI 171 take off ಆದ ಕೆಲವೇ ಕ್ಷಣಗಳಲ್ಲಿ ವಸತಿ ಪ್ರದೇಶದಲ್ಲೇ ಪತನಗೊಂಡಿದೆ. ಹೌದು, ಈ ವಿಮಾನ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಒಂದು ಕಡೆ ಜನರನ್ನ ಗಾಬರಿ ಪಡುವಂತೆ ಮಾಡಿದೆ. ಇದೀಗ ಈ ಘಟನೆಯ ನಂತರ ದುರಂತದ ಸ್ಥಳದ ಅವಶೇಷಗಳಿಂದ ಭಾರಿ ಮೊತ್ತದ ಚಿನ್ನ ಮತ್ತು ನಗದು, ಕೆಲವು ದಾಖಲೆ ಪತ್ತೆಯಾಗಿದೆ ಎಂದು ವರದಿ ಬಂದಿದೆ. ಘಟನಾ ಸ್ಥಳದಲ್ಲಿ 70 ತೊಲಕ್ಕಿಂತ ಅಂದರೆ 800 ಗ್ರಾಂಗಿಂತ ಹೆಚ್ಚು ಚಿನ್ನಾಭರಣ, 80,000 ರೂಪಾಯಿ ನಗದು, ಕೆಲವು ಪಾಸ್ಪೋರ್ಟ್ಗಳು, ಒಂದು ಭಗವದ್ಗೀತೆಯ ಪ್ರತಿ ಪತ್ತೆ ಹಚ್ಚಲಾಗಿದೆ. ಇಷ್ಟು ಮೌಲ್ಯದ ಚಿನ್ನ, ಹಣ, ಭಗವದ್ಗೀತೆ ಪುಸ್ತಕ ಸಿಕ್ಕಿರುವ ಈ ಎಲ್ಲ ಆವಿಷ್ಕಾರ ದುರಂತದ ತೀವ್ರತೆಯ ನಡುವೆ ಕುತೂಹಲ ಮತ್ತು ಆಶ್ಚರ್ಯವನ್ನ ಹೆಚ್ಚಿಸಿದೆ. ದುರಂತದ ಸ್ಥಳದಲ್ಲಿ ಪತ್ತೆಯಾದ ಈ ವಸ್ತುಗಳನ್ನ ಸಿಬ್ಬಂದಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಚಿನ್ನಾಭರಣಗಳಲ್ಲಿ ಬಂಗಾರದ ಸರ, ಕಿವಿಯೋಲೆಗಳು, ಬಳೆಗಳು, ಇತರೆ ಒಡವೆಗಳು ಸೇರಿದೆ. ಇದರಲ್ಲಿ ಕೆಲ ವಸ್ತುಗಳು ಏರ್ ಹೋಸ್ಟೆಸ್ನ ಪರ್ಸ್ನಲ್ಲಿ ಕಂಡು ಬಂದಿದ್ದು, ಆಕೆಯ ವೈಯಕ್ತಿಕ ವಸ್ತುಗಳು ಜೊತೆಗೆ ಇವು ಸುರಕ್ಷಿತವಾಗಿದ್ವು ಅನ್ನೋದು ಗಮನಾರ್ಹ ಸಂಗತಿ. ಸಿಕ್ಕಿರುವ ಭಗವದ್ಗೀತೆಯ ಒಂದು ಪ್ರತಿಯ ಉಪಸ್ಥಿತಿ ಈ ಆವಿಷ್ಕಾರಕ್ಕೆ ಆಧ್ಯಾತ್ಮಿಕ ಆಯಾಮವನ್ನ ಕೊಟ್ಟುಬಿಟ್ಟಿದೆ. ಜೊತೆಗೆ ಪಾಸ್ಪೋರ್ಟ್ಗಳ ಮೂಲಕ ಕೆಲವು ಗುರುತುಗಳನ್ನ ದೃಢೀಕರಿಸುವುದಕ್ಕೆ ಪೊಲೀಸರು ಪ್ರಯತ್ನ ಪಡ್ತಿದ್ದಾರೆ. ಆದರೆ ವಸ್ತುಗಳ ಒಡೆತನವನ್ನ ನಿಖರವಾಗಿ ಖಚಿತಪಡಿಸಿಕೊಳ್ಳಲು ತನಿಖೆ ಒಂದು ಕಡೆ ನಡೀತಾ ಇದೆ. ಇಷ್ಟು ಮೌಲ್ಯದ ಚಿನ್ನ ಹಾಗೂ ನಗದು ಸಿಕ್ಕಿರುವುದು ಜನರಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದೆ. ಈ ಪ್ರಮಾಣ ಸ್ಥಳೀಯರಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಕಾರಣವಾಗಿದೆ. ಕೆಲವರು ಇವು ಯಾವುದೋ ಪ್ರಯಾಣಿಕರ ವೈಯಕ್ತಿಕ ಸಂಪತ್ತಾಗಿರಬಹುದು ಅಂತ ಭಾವಿಸಿದ್ರೆ, ಇತರರು ಇದರ ಹಿಂದೆ ದೊಡ್ಡ ರಹಸ್ಯವಿರಬಹುದು ಅಂತ ಶಂಕಿಸಿದ್ದಾರೆ. ಪೊಲೀಸರು ಈ ವಸ್ತುಗಳ ಮೌಲ್ಯಮಾಪನ ಮತ್ತು ಕಾನೂನಾತ್ಮಕ ಒಡೆತನವನ್ನ ಖಚಿತಪಡಿಸುವುದಕ್ಕೆ ತನಿಖೆ ನಡೆಸುತ್ತಿದ್ದಾರೆ. ಈ ಘಟನೆಯು ದುರಂತದ ತೀವ್ರತೆಯ ಜೊತೆಗೆ ಜೀವನದ ಚಂಚಲತೆ ಮತ್ತು ಆಧ್ಯಾತ್ಮಿಕತೆಯ ಮೌಲ್ಯವನ್ನ ಎತ್ತಿ ತೋರಿಸಿದೆ.